ಮೇಡಮ್, ಇಂಡಸ್ಟ್ರಿಗೆ ನಿರ್ಮಾಪಕಿಯಾಗಿ ಬರ್ತೀರಾ ಅಂತ ಕ್ಲೂ ಕೂಡ ಕೊಟ್ಟಿರಲಿಲ್ಲ. ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ಲದೆ ಬರ್ತೀರಾ ಹೇಗೆ? ಅದೇ ರೀತಿ ರಾಜಕೀಯಕ್ಕೆ ಏನಾದರೂ ಕ್ಲೂ ಇಲ್ಲದೆ ಬರ್ತೀರಾ ಹೇಗೆ?
ಈಗ ಯಾಕಮ್ಮ ಅದು?
ನಿಮ್ದು ಮೀಡಿಯಾ ಏನ್ರಿ ಮೀಡಿಯಾ?
ಬೇಕಾದು ಈಗ ಇರೋದು ಮಾತಾಡೋಣ, ಮುಂದೆ ಏನಾಗುತ್ತೆ ಅಂತ ಗೊತ್ತಿರಲಿ. ನೀನು ಮದುವೆ ಆಗಿದೆಯಮ್ಮ?
ಖತಮ್, ಬಾಯ್ ಬಾಯ್.
ಅಲ್ವಾ? ಯಾವ ಥರ ಹುಡುಗ ಸಿಗ್ತಾನೆ ಹೇಳಮ್ಮ?
ಆಕ್ಚುಲಿ ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ. What you people are doing? ಏನ್ ನಿಮ್ದು ಮೀಡಿಯಾ?
ಹೇಳ್ತೀಯಾ? ಇಲ್ಲ ಅಲ್ವಾ?
ಕ್ಯಾಮ್ರಾ ಆಫ್ ಆದ್ಮೇಲೆ ಹೇಳ್ತೀನಿ.
ಅಲ್ಲ, ಮತ್ತೆ ಹಂಗೆ ನಾನು ಹೇಳ್ತೀನಿ ಮತ್ತೆ ಅಲ್ವೇನ್ರಿ? ಮುಂದಿಂದ ಯಾರು ಹೇಳ್ತಾರೆ? ಇವತ್ತಿನ ಭವಿಷ್ಯ ಹೇಳ್ಬೇಕು ಹೇಳಿದ್ರೆ ಯಶ್ ಅವ್ರು ನೋಡೋದು ಬೇಡ, ನೀವೆಲ್ಲ ನೋಡಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.